ಕಳೆದ 2.5 ತಿಂಗಳಿನಿಂದ ತೀರಾ ಅನಾರೋಗ್ಯಕ್ಕೀಡಾಗಿ ನಡೆಯಲಾಗದೆ ಸಂಕಟ ಪಡುತ್ತಿದ್ದ ವ್ಯಕ್ತಿಯನ್ನ ಸಮಾಜ ಸೇವಕ ವಿಶು ಶೆಟ್ಟಿ ಅಂಬಲ್ಪಾಡಿ ಹೊಸಬೆಳಕು ಆಶ್ರಮಕ್ಕೆ ದಾಖಲಿಸಿದ್ದು, ಆಶ್ರಮದ ಔಷಧೋಪಚಾರಕ್ಕೆ ವ್ಯಕ್ತಿ ಗುಣಮುಖರಾಗಿ ತನ್ನ ಕುಟುಂಬವನ್ನು ಸೇರುವಲ್ಲಿ ಯಶಸ್ವಿಯಾಗಿದ್ದಾರೆ. ಜಾರ್ಖಂಡ್ ಮೂಲದ rajesh ಪುನರ್ಜನ್ಮ ಪಡೆದ ಅದೃಷ್ಟಶಾಲಿ. ಕಳೆದ 2.5 ತಿಂಗಳಿನಿಂದ ಆಹಾರವನ್ನು ಸೇವಿಸದೆ ಮಲಗಿದ್ದಲ್ಲೇ ಮಲಮೂತ್ರಾದಿಗಳನ್ನು ಮಾಡುತ್ತಾ ಜೀವಂತ ಶವದಂತಿದ್ದರು. rajesh ಬದುಕುತ್ತಾರೆ ಎಂಬ ನಿರೀಕ್ಷೆ ಯಾರಿಗೂ ಇರಲಿಲ್ಲ. ಆದರೆ ಇದ್ದಕ್ಕಿದ್ದಂತೆ ಒಂದು ದಿನ rajesh ಕೋಮಾದಿಂದ ಎದ್ದು ಕುಳಿತರು. ನಿಧಾನವಾಗಿ ನಡೆಯಲಾರಂಭಿಸಿದರು. 2-3 ದಿನಗಳಲ್ಲೇ ಸ್ವತಃ ಆಹಾರ ಸೇವನೆ ಕೂಡ ಮಾಡಲಾರಂಭಿಸಿದರು. ಕೊನೆಗೆ ತನ್ನ ಮನೆಯ ದೂರವಾಣಿ ಸಂಖ್ಯೆಯನ್ನು ನೆನಪಿಸಿಕೊಂಡು ಅದನ್ನು ಆಶ್ರಮದವರಿಗೆ ನೀಡಿದರು. ಆಶ್ರಮದವರು rajesh ಅವರ ಕುಟುಂಬವನ್ನು ಸಂಪರ್ಕಿಸಿ ಅವರನ್ನು ಉಡುಪಿಗೆ ಕರೆಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದೀಗ rajesh ತನ್ನ ಕುಟುಂಬದೊಂದಿಗೆ ಜಾರ್ಖಂಡ್ ಅನ್ನ ತಲುಪಿದ್ದಾರೆ.
ಒಂದು ವಿಸ್ಮಯ ಘಟನೆ ಜೊತೆಗೆ ಬಹಳ ಸಂತೋಷದ ಒಂದು ಘಟನೆ ಹೊಸಬೆಳಕು ಆಶ್ರಮದಲ್ಲಿ ಆಗಿದೆ ಅಂತ ಹೇಳಲಿಕ್ಕೆ ಖಂಡಿತ ತುಂಬಾ ಸಂತೋಷ ಆಗ್ತಾ ಉಂಟು. ಸುಮಾರು 2.5-3 ತಿಂಗಳ ಹಿಂದೆ ಒಬ್ಬ ಸತ್ತಂತ ಇದ್ದಂತಹ ಒಂದು ವ್ಯಕ್ತಿಯನ್ನು ನಾವು ಎಲ್ಲಿಯೋ ಒಂದು ಆಸರೆಗಾಗಿ, ಬದುಕಿರುವ ತನಕ ಬದುಕಲಿ ಎಂಬ ಆಸರೆಗಾಗಿ ಹೊಸಬೆಳಕು ಆಶ್ರಮದ ಮುಖ್ಯಸ್ಥರಲ್ಲಿ ಒಂದು ವಿನಂತಿ ಮಾಡಿ ಇಲ್ಲಿ ದಾಖಲು ಮಾಡಿದ್ದೆ. ಈ ದಾಖಲು ಮಾಡುವಂತ ಸಮಯದಲ್ಲಿ ವ್ಯಕ್ತಿ ಸಂಪೂರ್ಣ ಕೋಮಾ ಸ್ಥಿತಿಯಲ್ಲಿ ಇದ್ದಾಗಿದ್ದ, ಆಹಾರ ಸೇವಿಸ್ತಿರ್ಲಿಲ್ಲ, ಮಲಮೂತ್ರವನ್ನು ಕೂಡ ಮಲಗಿದಲ್ಲೇ ಮಾಡುವಂತ ಪರಿಸ್ಥಿತಿಯಲ್ಲಿದ್ದ. ಆ ಸಮಯದಲ್ಲಿ ಹೊಸಬೆಳಕು ಆಶ್ರಮದವರು ಆತನಿಗೆ ನಿತ್ಯ ಬಾಯಿಗೆ ಚಮಚದಲ್ಲಿ ಒಂದು ಆಹಾರವನ್ನು ನೀಡುವ ಮುಖಾಂತರ ಅವನ ಒಂದು ಜೀವ ಉಳಿಸುವಂತ ಕೆಲಸ ಮಾಡಿದ್ರು. ಈತನ ಮಧ್ಯೆ ಒಮ್ಮೆ ಈತ ಮೃತಪಟ್ಟಂತ ಪರಿಸ್ಥಿತಿಗೆ ಬಂದಿದ್ದ. ಮತ್ತೆ ವೈದ್ಯರು ಬಂದು ಪುನಃ ಚಿಕಿತ್ಸೆ ನೀಡಿ ಪುನಃ ಬದುಕಿ ಉಳಿದ. ಆದ್ರೆ ಕೋಮಾ ಸ್ಥಿತಿಯಲ್ಲೇ ಇದ್ದ. ಇತ್ತೀಚೆಗೆ ಇದೇ ರೀತಿಯಲ್ಲಿ ಸುಮಾರು 3 ತಿಂಗಳ ಹತ್ರ ಹತ್ರ ಆಗುವಂತ ಒಂದು ಕೆಲವು ದಿನಗಳ ಹಿಂದೆ ವಿಸ್ಮಯ ಅಂತ ಹೇಳ್ಬೇಕು, ಒಮ್ಮೆ ಮಲಗಿದ್ದ ವ್ಯಕ್ತಿ ಎದ್ದು ನಿಂತು ಆಹಾರವನ್ನು ಸೇವಿಸಲಿಕ್ಕೆ ಶುರು ಮಾಡಿದ. ಜೊತೆಗೆ 2-3 ದಿವಸದಲ್ಲಿ ಸಂಪೂರ್ಣ ಆಹಾರವನ್ನು ಸೇವಿಸ್ತಾ ಒಂದು ದೂರವಾಣಿ ಸಂಖ್ಯೆಯನ್ನು ಹೇಳಿದ. ಆ ದೂರವಾಣಿ ಸಂಖ್ಯೆಯನ್ನು ಹೇಳುವಾಗ ಆ ದೂರವಾಣಿ ಸಂಪರ್ಕ ಮಾಡಿದಾಗ ಅದು ಜಾರ್ಖಂಡ ಮೂಲದವರು ಅಂತ ಗೊತ್ತಾಯ್ತು. ಅವನ ಸಂಬಂಧಿಕರು ಸಿಕ್ಕಿದ್ರು. ಸಂಬಂಧಿಕರು ಬಹಳ ವಿಸ್ಮಯವಾಗಿ ಬಹಳ ಸಂತೋಷ ಪಟ್ಟರು. ಯಾಕಂದ್ರೆ ಅವರು ತಮ್ಮ ಹುಡುಗ ಮೃತಪಟ್ಟಿದ್ದಾನಂತೇಳಿ ಒಂದು ಆಸೆ ಬಿಟ್ಟಿದ್ರು. ಅಲ್ಲಿಯ ಪೊಲೀಸ್ ಇಲಾಖೆಯಲ್ಲಿ ಕೂಡ ಕಣ್ಮರೆಯಾದಂತಹ ಒಂದು ಕೇಸನ್ನು ದಾಖಲು ಮಾಡಿದ್ರು. ಇದೀಗ ಈತ ವಿಸ್ಮಯಕಾರಿಯಾಗಿ ಒಂದು ಏನೋ ಒಂದು ದೇವರ ಕೃಪೆ ಜೊತೆಗೆ ಆಶ್ರಮದವರ ಒಂದು ನಿರಂತರ ಹೋರಾಟ ಮತ್ತು ಸೇವೆಯ ಫಲವಾಗಿ ದೇವರು ಕೊಟ್ಟ.
ಒಂದು ವಿಶೇಷವಾದ ಒಂದು ಆಶೀರ್ವಾದವೇ ಅಂತ ಹೇಳಬೇಕು. ಮತ್ತು ಇವತ್ತು ಖುಷಿಯಲ್ಲಿ ಅವನ ಮನೆಯವರೆಲ್ಲ ಬಂದು ಸುಮಾರು ಒಂದು ಸಂತೋಷದಿಂದ ಕೆಲವು ಹೊತ್ತು ಮಾತನಾಡದೆ ಒಂದು ವಿಸ್ಮಿತರಾಗಿದ್ದಾರೆ. ಇವತ್ತು ಅವರು ಜಾರ್ಖಂಡಿಗೆ ಆಶ್ರಮದಿಂದ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕಾಗಿ ನಾನು ವಿಶೇಷವಾಗಿ ಆಶ್ರಮದಲ್ಲಿ ಇಂತಹ ಒಂದು ವ್ಯಕ್ತಿಗೆ ನೀಡಿದ ಸೇವೆಯನ್ನು ಮರೆಯುವಂತಿಲ್ಲ. ಇದು ದೇವರ ಸೇವೆಯೇ ಅಂತ ಹೇಳಬೇಕು. ಅದು ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಆಶ್ರಮವಾಸಿಗಳಲ್ಲಿ ಸುಮಾರು ಜನ ಬೇರೆ ಬೇರೆ ಜಿಲ್ಲೆ ಇರ್ಬೋದು, ಬೇರೆ ರಾಜ್ಯದಿಂದ ಬಂದವರಿದ್ದಾರೆ. ಅವರ ಮನೆ ಮುಟ್ಟುವಂತಹ ಒಂದು ವ್ಯವಸ್ಥೆಗೆ ದೇವರು ಅನುಗ್ರಹಿಸಲಿ. ಜೊತೆಗೆ ನಮಗೆ ಸಹಕರಿಸಿದ ರಾಮದಾಸ್ ಬಾಲಾಡಿದ್ದಾರೆ, ಚಿಕಿತ್ಸೆ ನೀಡಿದ ಜಿಲ್ಲಾಸ್ಪತ್ರೆಯ ವೈದ್ಯರು ಮತ್ತು ಸಿಬ್ಬಂದಿಯವರಿಗೂ ಕೂಡ ಈ ಸಮಯದಲ್ಲಿ ನಾನು ಧನ್ಯವಾದ ನೀಡ್ತೇನೆ.
मेरा घर झारखंड राज्य दुमका जिला का रहने का निवासी हूँ। मेरा घर बड़ा पलासी लोकल जवानी जमा प्रखंड पड़ता है। मैं अपने भाई के लिए 2, 4, 5, 6 महीने से ढूंढ ढूंढ के थक गए, लेकिन मिला नहीं। मेरे कुछ दिन पहले मेरे माता भाई लोग इस आश्रम से फोन किया कि आपका भाई मेरे आश्रम में है, तो मैं बहुत इच्छुक से बोला कैसा है नहीं है, सब सोचने लगे। पूरा हमारा परिवार खुश हो गया। होते होते बता बाजार पैसा नहीं है, कैसे लाने जाएगा, फिर भटकते भटकते पैसा जुगाड़ करते हुए आप यहाँ तक पहुंचे हैं। देख रहे मेरा भाई ठीक है। इसलिए मैं सभी आप लोगों से विनती करता हूँ।
ಇನ್ನೊಂದು ವಿಷಯ ಏನಂದ್ರೆ, ಸಮಾಜದಲ್ಲಿ ಇಂತಹ ಒಂದು ವ್ಯಕ್ತಿಗಳನ್ನು ಕೆಲವರು ನಿರ್ಲಕ್ಷ್ಯ ಮಾಡಿ ಬಿಟ್ಟು ಬಿಡುವವರಿದ್ದಾರೆ. ಇವರು ನಿಜವಾಗಿ ಕಡುಬಡವರು. ಇವತ್ತು ಅವರಿಗೆ ಜಾರ್ಖಂಡಿಂದ ಇಲ್ಲಿ ಬರ್ಬೇಕಂತಾದ್ರೆ ಇವ್ರ ಹತ್ರ ಹಣ ಇರಲಿಲ್ಲ. ಅಲ್ಲಿ ಊರಿನವರ ಹತ್ರ ಅಥವಾ ಒಂದು ತಮ್ಮ ಸ್ನೇಹಿತರ ಹತ್ರ ಸಾಲ ಮಾಡಿ ಇವತ್ತು ಜಾರ್ಖಂಡಿಂದ ರೈಲಲ್ಲಿ ಇಲ್ಲಿಗೆ ಬಂದಿದ್ದಾರೆ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಈಗ ಒಂದು ಖುಷಿಯಿಂದ ಕರ್ಕೊಂಡು ಹೋಗುವ ಸಮಯದಲ್ಲಿ ಇವತ್ತು ಇವರ ಹಿಂದೆ ಹೋಗುವಂತ ಖರ್ಚನ್ನು ಕೂಡ ಆಶ್ರಮದವರು ಮತ್ತೆ ನಾನು ಭರಿಸಿ ಅವರಿಗೆ ಹಿಂದೆ ಹೋಗುವಂತ ಒಂದು ವ್ಯವಸ್ಥೆಯನ್ನು ನಾವು ಈಗ ಮಾಡ್ತಾ ಇದ್ದೇವೆ.
पैसा मांग मांग के लेके आए हैं इधर इनको लेके जाने के लिए, तो हमारा फर्ज बनता है कि हम आपको एक ह्यूमैनिटी बेस आपको हम पैसा देके दिखाना है, अभी रिटर्न बस जाना है, फिर जिनके पास आपने पैसा लिया है उनको भी रिटर्न करना है। और इसीलिए हमने एक ह्यूमैनिटी बेस से जो विश्व अन्ना जो है 2000 दे रहे हैं, हमारा संस्था से 2000। आप उनको अच्छी तरह से रखो और आगे का ट्रीटमेंट करवाओ।